ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ಇದೇ ನವೆಂಬರ್ ಹನ್ನೊಂದನೆಯ ತಾರೀಕು ನೋಡಿ, ದಿನಾಂಕ ಹನ್ನೊಂದು ಬರುತ್ತೆ, ತಿಂಗಳು ಹನ್ನೊಂದು ಬರುತ್ತೆ. ನಿಮಗೆ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಸಮಯ ಕೂಡ ಸಿಗತ್ತೆ ಅವತ್ತು, ರಾತ್ರಿ ಕೂಡ ಸಿಗತ್ತೆ, ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ. ಮಂಗಳವಾರ, ಮುಂದಿನ ಮಂಗಳವಾರ ಅಂದರೆ ನವೆಂಬರ್ ಹನ್ನೊಂದನೆಯ ತಾರೀಕು ಬಹಳ ಪವರ್ಫುಲ್ ದಿನ ಇದೆ. ಯಾಕೆಂದ್ರೆ ಅವತ್ತು ದಿನಾಂಕ ಹನ್ನೊಂದು, ತಿಂಗಳು ಹನ್ನೊಂದು, ಬಹಳ ಬಹಳ ಒಂದು ಅದ್ಭುತವಾದಂತಹ ಪೋರ್ಟಲ್ ಇದೆ. ಬಿಡಬೇಡಿ, ಕೈಯಿಂದ ಜಾರಿ ಹೋಗೋದಕ್ಕೆ ಬಿಡಬೇಡಿ. ಆ ನವೆಂಬರ್ ಹನ್ನೊಂದನೆಯ ತಾರೀಕು, ಹನ್ನೊಂದನೆಯ ತಿಂಗಳು, ಅವತ್ತಿನ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಕಾಯ್ದು ಬಿಟ್ಟು ಈ ರೆಮಿಡಿ ಮಾಡ್ಕೊಳ್ಳಿ. ಜೀವನದಲ್ಲಿ ಅದೆಂತಹದ್ದೇ ಕಠಿಣ ಕಠಿಣ ಸಮಸ್ಯೆ ಇರಲಿ, ಮಂಜಿನಂತೆ ಕರಗಿ ಕರಗಿ ಹೋಗುತ್ತೆ ಅಂತ ಅದ್ಭುತ ರೆಮಿಡಿಯನ್ನು ಹೇಳ್ಕೊಡ್ತೀನಿ, ಉಚಿತ ರೆಮಿಡಿ. ವೀಕ್ಷಕರೇ, ಆ ರಹಸ್ಯ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ ನೋಡ್ತಾ ಇದ್ದೀರಿ ಅಂದ್ರೆ, ಹಾಗೆ ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ. ಮೊಟ್ಟ ಮೊದಲೇ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಗೋಚರ ಆಗ್ತಾ ಇದೆ, ಕಾಣಿಸ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಹತ್ತಿದ್ರೆ ಕೇವಲ live ಅಂತಲ್ಲ, ಯಾವುದೇ ವಿಡಿಯೋ ಕೆಳಗಡೆ, ಜೀತ್ ಮೀಡಿಯಾ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಡಿಸ್ಪ್ಲೇ ಆಗುತ್ತೆ. ಆ ಆ ಒಂದು ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋವನ್ನ ನೀವು ನೋಡಬಹುದು. ಆಧ್ಯಾತ್ಮ, ವಾಸ್ತು, ವಾರ ಭವಿಷ್ಯ, ಜ್ಯೋತಿಷ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಇರುತ್ತೆ. ಅದು ಕೇವಲ ಮೆಂಬರ್ಗಳಿಗೆ ಮಾತ್ರ ಇರುತ್ತೆ. ನೀವು ಮೆಂಬರ್ ಆದ್ರೆ ಅದನ್ನ ಎಂಜಾಯ್ ಮಾಡಬಹುದು. ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಜೀತ್ ಮೀಡಿಯಾ ಚಾನಲ್ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ಮಾಡಿ, ಅದು ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ ಇದೆ. ಅಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯವಾಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಕರೆದು ಒಂದು ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಈಗ ಆಲ್ರೆಡಿ ಸಾಕಷ್ಟು ಜನರಿಗೆ ಮೊಬೈಲ್ ಫೋನ್ ಅನ್ನ ತಿಂಗಳು ತಿಂಗಳು ನಾವು ಉಡುಗೊರೆಯಾಗಿ ನೀಡ್ತಾ ಬರ್ತಾ ಇದ್ದೀವಿ. ಅದು ಅಲ್ಲದೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆಗೆ ಬರುತ್ತೆ. ಇದೆಲ್ಲವನ್ನ ಸದು ಸದುಪಯೋಗ ಪಡಿಸ್ಕೋಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ನೋಡಿ, ನವೆಂಬರ್ ಹನ್ನೊಂದು ಬರುವ ಮಂಗಳವಾರ ನವೆಂಬರ್ ಹನ್ನೊಂದು ಹನ್ನ ಹನ್ನೊಂದನೇ ತಾರೀಕಿದೆ. ಈ ನವೆಂಬರ್ ಹನ್ನೊಂದನೆಯ ತಾರೀಕಿಗೆ ಯಾವ ಕೆಲಸಗಳು ನಿಮಗೆ ಪೆಂಡಿಂಗ್ ಇದೆ ಅದನ್ನ ಮಾಡ್ಕೊಳ್ಳೋದಕ್ಕೆ ಬಹಳ ಸೂಕ್ತ ದಿನ. ಗುರುಗಳೇ, ತುಂಬಾ ದಿವಸದಿಂದ ಒದ್ದಾಡ್ತಾ ಇದೀವಿ, ಮಕ್ ಮನೆಯಲ್ಲಿ ಮದುವೆ ಸೆಟ್ ಆಗ್ತಾ ಇಲ್ಲ ನಮ್ಮ ಮಕ್ಕಳಿಗೆ. ಗುರುಗಳೇ, ತುಂಬಾ ದಿವಸದಿಂದ ನಾವು ಕಷ್ಟಪಟ್ಟು ಮಕ್ಕಳನ್ನ ಓದಿಸಿದೀವಿ, ಮಕ್ಕಳಿಗೆ ಕೆಲಸ ಸಿಗ್ತಾ ಇಲ್ಲ. ಗುರುಗಳೇ, ನಮಗೆ ಸೈಟ್ ಕೊಳ್ಳೋದಕ್ಕಾಗ್ತಾ ಇಲ್ಲ, ವಾಹನ ಕೊಂಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ, ನಮಗೆ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಡೌನ್ ಆಗಿದೆ. ಹೀಗೆ ನಿಮ್ಮ ಏನೇ ಕೆಲಸಗಳು ಅರ್ಧಕ್ಕೆ ನಿಂತಿದ್ರೂ ಕೂಡ ಅಥವಾ ಆಗದೆ ತುಂಬಾ ದಿವಸಗಳಿಂದ ಕೈ ಹಿಡಿದಿದ್ರೆ ನವೆಂಬರ್ ಹನ್ನೊಂದು ಅತ್ಯಂತ ಶಕ್ತಿಶಾಲಿ ಒಂದು ದಿನ ಅಂತ ಹೇಳ್ಬೋದು. ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ, ಅದೃಷ್ಟವನ್ನ ಒಲಿಸ್ಕೊಳ್ಳೋದಕ್ಕೆ ಪವರ್ಫುಲ್ ದಿನ. ಅವತ್ತು ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಬಿಳಿಯ ಹಾಳೆಯನ್ನ ತಗೋಬೇಕು, ವೈಟ್ ಪೇಪರ್ ತಗೋಬೇಕು. ಇದರಲ್ಲಿ ಲೈನ್ಸ್ ಇರಬಾರ್ದು, ಈ ರೀತಿಯಾದಂತ ಬಿಳಿ ಹಾಳೆ ಇರಬೇಕು. ಈ ಬಿಳಿ ಹಾಳೆಯನ್ನ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ನವೆಂಬರ್ ಹನ್ನೊಂದನೆಯ ತಾರೀಕಿಗೆ ಯಾವ ಸಮಯದಲ್ಲಾದ್ರೂ ಸರಿ, ಅಕಸ್ಮಾತ್ ಗುರುಗಳೇ ನಾವು ಮನೇಲಿ ಇರ್ತೀವಿ ಅಂತಂದ್ರೆ ನೀವು ಕರೆಕ್ಟ್ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ, ಯಾವಾಗ? ಬೆಳಗ್ಗೆ, ಅಂದ್ರೆ ಸರಿಸುಮಾರು ಬೆಳಗ್ಗೆ ನೀವು ಒಂಬತ್ತು ಹತ್ತು ಗಂಟೆ ಒಳಗಡೆ ತಿಂಡಿ ತಿಂದು ಬಿಡ್ತೀರಾ, ನಿಮ್ಮ ಎಲ್ಲ ಕೆಲಸ ಮುಗಿಸ್ಕೋತೀರಾ. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗೋದನ್ನ ಕಾಯ್ತಾ ಇರ್ಬೇಕು. ಇಲ್ಲ ಗುರುಗಳೇ ನಾವು ಕೆಲ್ಸಕ್ಕೆ ಹೋಗ್ತಿರ್ತೀವಿ ಅಂದ್ರೂ ಸಾಯಂಕಾಲ ನೀವು ಮನೆಗೆ ಬರ್ತೀರಾ, ರಾತ್ರಿ ಮನೆಗೆ ಬಂದ್ಮೇಲೆ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗೋದನ್ನ ಕಾಯ್ತಾ ಇರ್ಬೇಕು. ಕರೆಕ್ಟಾಗಿ ನವೆಂಬರ್ ಹನ್ನೊಂದನೆಯ ತಾರೀಕಿಗೆ ನೀವು ಮಾರ್ನಿಂಗ್ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಕಾದ್ಬಿಟ್ಟು ಈ ಪೇಪರಲ್ಲಿ ಹನ್ನೊಂದು ವಿಷಯನ ಬರಿಬೇಕು, ಹನ್ನೊಂದು ಇಚ್ಛೆಗಳು. ಗುರುಗಳೇ, ನಮಗೆ ಆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಸಮಯಕ್ಕಾಗಿ ಕಾದು ಕೂತು ಬರೆಯೋಕ್ಕಾಗೋದಿಲ್ಲ ಅಂದ್ರೂ ಕೂಡ ನವೆಂಬರ್ ಹನ್ನೊಂದನೆಯ ತಾರೀಕಿಗೆ ಯಾವ ಸಮಯದಲ್ಲಾದ್ರೂ ಕೂಡ, ಯಾಕೆಂದ್ರೆ ಆ ದಿನ ಅಷ್ಟು ಪವರ್ ಇರುತ್ತೆ. ನವೆಂಬರ್ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳಿಗೆ ಬಹಳ ಪವರ್ ಇರುತ್ತೆ. ನೀವೇನ್ ಮಾಡ್ಬಿಡಿ, ಹನ್ನೊಂದು ವಿಷಯನ ಬರ್ದಿಟ್ಕೊಂಡ್ಬಿಡಿ ಯಾವ ಸಮಯದಲ್ಲಾದ್ರೂ ಸರಿ. ಆದರೆ ಬರ್ದಿಡ್ತೀರಲ್ಲ, ಮೇಲ್ಗಡೆ ಶ್ರೀ ಅಂತ ಬರೀರಿ ಕನ್ನಡದಲ್ಲಿ, ಅಥವಾ ಶ್ರೀಮಂತ ಲಕ್ಷ್ಮೀ ಬೀಜ ಮಂತ್ರ ಬರೆದು ಒಂದು ಎರಡು ಮೂರು ನಾಲ್ಕು ಹನ್ನೊಂದು ವಿಷಯ ಬರೀರಿ.
ಯಾವ ಬಣ್ಣದ ಪೆನ್ನಿನಿಂದ ಬರಿಬೇಕು ಅಂದ್ರೆ ಹಸಿರು ಬಣ್ಣದ ಇಂಕ್ ಇರುವಂತಹ ಸ್ಕೆಚ್ ಪೆನ್ ಆಗ್ಲಿ, ಗ್ರೀನ್ ಕಲರ್ ಬಾಲ್ ಪೆನ್ ಆಗ್ಲಿ, ಅದರಿಂದ ಬರಿಬೇಕು. ಹಸಿರು ಬಣ್ಣದ ಪೆನ್ನಿನಿಂದ ಬರಿಬೇಕು. ಯಾವುದು ಫಸ್ಟ್ ಆಗಬೇಕು ಕೆಲಸ ಅದನ್ನ ನಂಬರ್ ಒನ್ ಬರಿಬೇಕು. ಮದುವೆ ಸೆಟ್ ಆಗ್ಬೇಕು, ನೌಕರಿ ಸಿಗಬೇಕು, ಈ ರೀತಿಯಾಗಿ ಪ್ರಯಾರಿಟಿ. ಈಗ ಮದುವೆ ಆಗುವಂತ ಹುಡುಗ ಅಥವಾ ಹುಡುಗಿ ಇದ್ರೆ ಫಸ್ಟ್ ಅವರು ಜಾಬ್ ಬರಿಬೇಕು. ಯಾಕೆಂದ್ರೆ ಫಸ್ಟ್ ಮದುವೆ ಸೆಟ್ ಆದ್ರೆ ಹೆಂಗೆ, ಫಸ್ಟ್ ಕೆಲಸ ಸಿಗ್ಬೇಕಲ್ವಾ, ಫಸ್ಟ್ ಕೆಲಸ ಸಿಗ್ಬೇಕು ಅಂತ ಬರಿಬೇಕು. ಆಮೇಲೆ ಮದುವೆ, ಆಮೇಲೆ ಸಂತಾನ ಪ್ರಾಪ್ತಿ, ನಂತರ ಸೈಟು, ಮನೆ, ವಾಹನ, ಯೋಗ, ಈ ರೀತಿ. ಇದು ಜಸ್ಟ್ ಎಕ್ಸಾಂಪಲ್ ಹೇಳಿದೆ. ನಿಮ್ಮ ನಿಮ್ಮ ಕಷ್ಟಕ್ಕೆ ಅನುಗುಣವಾಗಿ ಯಾವುದು ಫಸ್ಟ್ ಆಗ್ಬೇಕು, ಯಾವುದು ಸೆಕೆಂಡ್ ಆಗ್ಬೇಕು, ಅದನ್ನ ಆರ್ಡರ್ ವೈಸ್ ಬರಿತಾ ಹೋಗಿ. ಎಷ್ಟು ವಿಷಯಗಳು ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಹನ್ನೊಂದು ವಿಷ ಬರಿಬಹುದು, ಹನ್ನೊಂದು ಆಸೆ ಬರದ್ರಿ. ಬರೆದ ಮೇಲೆ ಆ ಚೀಟಿಯನ್ನ ಮಡಚಬೇಕು. ಈ ರೀತಿಯಾಗಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಚಿಕ್ಕದಾಗಿ ಆ ಚೀಟಿಯನ್ನ ಮಡಚಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಚೀಟಿಯನ್ನ ಮಡಚಬೇಕಾಗುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಚಿಕ್ಕದಾದಂಥ ಚೀಟಿಯನ್ನ ಮಡಚಬೇಕು. ಮಡಚ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಅವತ್ತು ರಿಮೈಂಡರ್ ಆದ್ರೂ ಇಟ್ಕೊಳ್ಳಿ, ಮೊಬೈಲಲ್ಲಿ ಬರ್ದು ಇಟ್ಕೊಂಡ್ಬಿಡಿ ಆಲ್ರೆಡಿ. ಇಲ್ಲ ಗುರುಗಳೇ ನಮಗ್ ಸಮಯ ಇದೆ ಅಂದ್ರೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗ್ತಿದ್ದಂಗೆನೆ ಬರೆದು ಅಫರ್ಮೇಷನ್ ಮಾಡ್ಕೋಬಹುದು. ಇಲ್ಲ ಗುರುಗಳೇ ನಾವು ಮೊದಲೇ ಬರ್ದು ಇಟ್ಕೋತೀವಿ ಅಂದ್ರೆ ಹನ್ನೊಂದನೇ ತಾರೀಕು ಯಾವಾಗಾದ್ರೂ ಬರ್ದಿಟ್ಟು ಆ ಸಮಯ ನೋಡ್ಬಿಟ್ಟು ಅಫರ್ಮೇಷನ್ ಮಾಡ್ಕೊಳ್ಳಿ. ಎರಡೂ ಉಪಾಯ ಹೇಳಿದ್ದೀನಿ. ಸರಿ, ಚೀಟಿಯಲ್ಲಿ ಬರ್ದು ಇಟ್ಕೊಂಡ್ರಿ. ಆಮೇಲೆ ಅಫರ್ಮೇಷನ್ ಮಾಡ್ಬೇಕಾದ್ರೆ ಈ ಚೀಟಿಯನ್ನ ಕೈಯಲ್ಲಿ ಹಿಡ್ಕೋಬೇಕು. ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಕಾಯ್ತಾ ಇರ್ಬೇಕು. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗ್ತಿದ್ದಂಗೆನೆ ಚೀಟಿ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಈ ಚೀಟಿ ಏನಿದೆ ಇದನ್ನ ಎಡಗಡೆ ಹೃದಯ, ಈ ನೇರ ಪ್ರಸಾರ ನಿಮಗೆ ಅಪೋಸಿಟ್ ಕಾಣಿಸುತ್ತೆ, ಹಾಗಾಗಿ ಎಡಗಡೆ ಬಲಗೈಯಲ್ಲಿ ಚೀಟಿ ಹಿಡ್ಕೋಬೇಕು. ಎಡಗಡೆ ಹೃದಯ ಏನು ನಮ್ಮ ಎಡಭಾಗದಲ್ಲಿ ಹೃದಯ ಇರುತ್ತೆ ಅದಕ್ಕೆ ಟಚ್ ಮಾಡ್ಕೋಬೇಕು. ಟಚ್ ಮಾಡಿಕೊಂಡು ನೀವು ಆ ಕೆಲಸಗಳೆಲ್ಲ ಆಗಿದೆ ಅನ್ನೋ ತರ ಅಫರ್ಮೇಷನ್ ಮಾಡ್ಕೋಬೇಕು. ಮದುವೆ ಸೆಟ್ ಆಗದೆ ಇರೋರು ನನಗೆ ಸೂಕ್ತವಾದಂತಹ ಹುಡುಗಿ, ಒಳ್ಳೆ ಮನೆತನದ ಹುಡುಗಿ ಸಿಕ್ಕಿದ್ದಾಳೆ, ಒಳ್ಳೆ ಮನೆತನದ ಹುಡುಗ ಸಿಕ್ಕಿದ್ದಾನೆ, ನನ್ನನ್ನ ಚೆನ್ನಾಗಿ ನೋಡ್ಕೊಳ್ಳುವಂತ ಗಂಡ ಸಿಕ್ಕಿದ್ದಾನೆ, ನಮ್ಮ ಮದುವೆ ಆಗಿದೆ, ಗಂಡನ ಜೊತೆಗೆ ನೆಮ್ಮದಿಯಾಗಿದ್ದೀನಿ, ಹೆಂಡತಿಯ ಜೊತೆಗೆ ನೆಮ್ಮದಿಯಾಗಿದ್ದೀನಿ, ಸಂತಾನ ಪ್ರಾಪ್ತಿಯಾಗಿದೆ, ನನ್ನ ಮಡಿಲಿನಲ್ಲಿ ಕಂದಮ್ಮ ಆಡ್ತಾ ಇದೆ, ನೀವು ಏನು ಬೇಕು ಅದನ್ನ ಕೆಲಸ ಆಗಿದೆ ಅನ್ನೋರ್ ತರ ಅಫರ್ಮೇಷನ್ ಮಾಡ್ಕೋಬೇಕು. ಕೆಲಸ ಆಗಬೇಕು ಅಲ್ಲ, ಆಗಿದೆ ಅನ್ನೋರ್ ತರ ಅಫರ್ಮೇಷನ್ ಮಾಡ್ಕೋಬೇಕು. ಕೆಲಸ ಆಗಿದೆ, ಕೆಲಸ ಆಗಿದೆ, ಕೆಲಸ ಆಗಿದೆ.
ಅಕಸ್ಮಾತ್ ನಿಮಗೆ ಸೈಟ್ ತಗೊಂಡು ಮನೆ ಕಟ್ಟಿಸ್ಬೇಕಂದ್ರೆ, ನಾನು ಒಳ್ಳೆ ಸೈಟ್ ನೋಡಿದ್ದೀನಿ, ನನ್ನ ಕನಸಿನ ಸೈಟ್ ನನಗೆ ಸಿಕ್ಕಿದೆ, ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಕಡಿಮೆ ರೇಟಲ್ಲಿ ನನಗೆ ಸೈಟ್ ಸಿಕ್ಕಿದೆ, ಮನೆ ಕಟ್ಟಿಸಿದ್ದೀನಿ, ಗೃಹ ಪ್ರವೇಶ ಮಾಡ್ತಾ ಇದ್ದೀನಿ, ಬಂಧು ಬಾಂಧವರಿಗೆಲ್ಲ ಇನ್ವಿಟೇಷನ್ ಕೊಟ್ಟಿದ್ದೀನಿ, ಫ್ರೆಂಡ್ಸ್ ರಿಲೇಟಿವ್ಸ್ ನೇಬರ್ಸ್ ಎಲ್ಲ ಬಂದಿದ್ದಾರೆ, ಗೃಹ ಪ್ರವೇಶ ಪೂಜೆ ಮಾಡ್ತಾ ಇದ್ದೀವಿ, ಒಳ್ಳೆ ಹ್ಯಾಪಿಯಾಗಿ ಆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದೀನಿ. ಮನೆ ಕಟ್ಟಿಸ್ಬೇಕು ಅಂದ್ರೆ, ಅಥವಾ ಕಾರ್ ತಗೋಬೇಕು ಅಂದ್ರೆ ನನ್ನ ಕನಸಿನ ಕಾರ್ ಶೋರೂಮ್ಗೆ ಹೋಗಿದ್ದೀನಿ, ಕಾರ್ ನೋಡಿದ್ದೀನಿ, ಬುಕ್ ಮಾಡಿದ್ದೀನಿ, ಕಾರ್ ಮನೆಗೆ ಬಂದಿದೆ, ಕಾರ್ ಡ್ರೈವ್ ಮಾಡ್ತಾ ಇದ್ದೀನಿ, ಹ್ಯಾಪಿ ಆಗಿದ್ದೀನಿ. ಈ ರೀತಿ ಯಾವ ಕೆಲಸ ಆಗಿಲ್ವೋ ಅದೆಲ್ಲ ಆಗಿದೆ ಅನ್ನೋ ತರ ಅಫರ್ಮೇಷನ್ ಮಾಡ್ಕೋಬೇಕು. ಇನ್ನ ಚೀಟಿಯಲ್ಲಿ ಬರಿಬೇಕಾದ್ರೆ ಏನ್ ಏನ್ ಬರಿಬೇಕಪ್ಪ ಅಂತಂದ್ರೆ, ಆಗಿದೆ ಅನ್ನೋ ಅಂತ ಬರಿಬಾರ್ದು, ಈ ಕೆಲಸ ಆಗಬೇಕು ಅಂತ ಬರಿಬೇಕು. ಮದುವೆ ಸೆಟ್ ಆಗಬೇಕು, ನಾನು ಕಾರ್ ಕೊಂಡ್ಕೊಳ್ಬೇಕು, ಸಂತಾನ ಪ್ರಾಪ್ತಿ ಆಗಬೇಕು. ಚೀಟಿಯಲ್ಲಿ ಬರಿಬೇಕಾದ್ರೆ ಆಗಬೇಕು ಅಂತ ಬರಿಬೇಕು. ಆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಆ ಚೀಟಿಯನ್ನ ನಿಮ್ಮ ಹೃದಯದ ಮೇಲೆ ಲೈಟ್ ಆಗಿ ಸ್ವಲ್ಪ ಟಚ್ ಮಾಡಿ ಅಫರ್ಮೇಷನ್ ಮಾಡ್ಬೇಕಾದ್ರೆ ಆಗಿದೆ ಅಂತ ಮಾಡ್ಕೋಬೇಕು. ಸೊ ಒಂದು ನಿಮಿಷ ಪ್ರಾರ್ಥನೆ ಮಾಡ್ಕೊಳ್ಳಿ. ಹನ್ನೊಂದು ಹನ್ನೊಂದರಿಂದ ಹನ್ನೊಂದು ಹನ್ನೆರಡು ಆಗೇ ಬಿಡುತ್ತೆ, ಒಂದು ನಿಮಿಷ ಟೈಮ್ ಆಗುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಂಡ ನಂತರ ಈ ಚೀಟಿ ಏನಿದೆ ಅಲ್ಲ, ಹನ್ನೊಂದು ವಿಶ್ ಬರ್ದಿರುವಂತಹ ಚೀಟಿಯನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ, ಅಕಸ್ಮಾತ್ ನೀವು ಆಲ್ರೆಡಿ ಜೀತ್ ಮೀಡಿಯಾದಿಂದ ಶ್ರೀಚಕ್ರ ತರಿಸಿದ್ದೀರಿ ಅಂದ್ರೆ ಆ ಶ್ರೀಚಕ್ರದ ಹಿಂದ್ಗಡೆ ಚೀಟಿಯನ್ನ ಬಚ್ಚಿಟ್ಟು ಬಿಡಿ. ಸರಿಸುಮಾರು ಒಂದು ವರ್ಷ ಈ ಚೀಟಿಯನ್ನ ತೆಗೆಯೋದು ಬೇಡ. ಕ್ಲೀನ್ ಮಾಡೋದಕ್ಕೆ ಶ್ರೀಚಕ್ರ ತೆಗೆದ್ರೂ ಕೂಡ ಆ ಚೀಟಿ ಅಲ್ಲೇ ಇರಲಿ. ಆಮೇಲೆ ಶ್ರೀಚಕ್ರ ವಾರ ವಾರ ನೀವು ಅರ್ಶಿಣದ ನೀರಿಂದ ಒರೆಸಿ ಅದನ್ನ ಇಟ್ಟು ಬಿಡ್ತೀರಲ್ಲ, ಹಿಂದ್ಗಡೆನೆ ಇರಬೇಕು. ತುಂಬಾ ಪವರ್ ಕೊಡುತ್ತೆ ಶ್ರೀಚಕ್ರ, ಈ ನಿಮ್ಮ ವಿಷಯಗಳಿಗೆ ಬೇಗ ಬೇಗ ಪೂರ್ತಿ ಮಾಡುತ್ತೆ. ಶ್ರೀಚಕ್ರ ಇನ್ನೂ ತರಿಸ್ಕೊಂಡಿಲ್ಲ ಅಂತಂದ್ರೆ ತರಿಸ್ಕೊಳ್ಳೋದಕ್ಕೆ ನಂಬರ್ ಹೇಳ್ತೀನಿ. ಶ್ರೀಚಕ್ರ ನಮ್ಮ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ನಾನೇ ನನ್ನ ಕೈಯಾರೆ ಸಿದ್ಧಿ ಜಪ ಮಾಡಿ ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ಶ್ರೀಚಕ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರ್ಗೆ ಕರೆ ಮಾಡಬೇಡಿ, ಕಾಲ್ ಮಾಡಬೇಡಿ. ವಾಟ್ಸಪ್ ಅಲ್ಲಿ ಮೆಸೇಜ್ ತಗೋತಾರೆ, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಅಂದ್ರೆ ಶ್ರೀಚಕ್ರದ ಬುಕಿಂಗ್ ತಗೊಂಡು ನಿಮ್ಮ ಮನೆಗೆ ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಕಳಿಸ್ಕೊಡ್ತೀವಿ. ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೆಗೆದು ಇಟ್ಕೊಂಡಿದ್ದೀನಿ, ಸ್ಕ್ರೀನ್ ಶಾಟ್ ಅನ್ಕೊಂಡಿದ್ದೀನಿ. ಈ ಕಾರ್ಯಕ್ರಮ ನೋಡಿದ್ಮೇಲೆ ಬುಕಿಂಗಿಗೆ ಹಾಕಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಇದು ಕೇವಲ ಇದನ್ನ ಬಚ್ಚಿಡೋದಕ್ಕೆ ಅಂತ ತರಿಸ್ಕೊಳ್ಳೋದಲ್ಲ. ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಸಾಲ ತೀರುತ್ತೆ, ಕೈಯಲ್ಲಿ ಹೊಸ ಹಣ ಉಳಿಯುತ್ತೆ. ನೀವು ಒಂದು ಒಂದು ಸೈಟ್ ಕೊಂಡ್ಕೋಬೇಕು ಅಂದ್ರೆ ಎರಡು ಸೈಟ್ ಕೊಂಡ್ಕೊಳ್ತೀರಾ, ಒಂದು ಮನೆ ಕಟ್ಟಿಸ್ಬೇಕು ಅಂದ್ರೆ ಎರಡು ಮನೆ ಕಟ್ಟಿಸ್ತೀರಾ, ಟೂ ವೀಲರ್ ಕೊಂಡ್ಕೋಬೇಕು ಅಂದ್ರೆ ಕಾರ್ ಕೊಂಡ್ಕೊಳ್ತೀರಾ. ಕೇಳಿದ್ದನ್ನ ಡಬಲ್ ಡಬಲ್ ಕೊಡುವಂತ ಶ್ರೀಚಕ್ರ ಇದು. ಇದಿತ್ತು, ಇದು ಯಾವ ಮನೆಯಲ್ಲಿರುತ್ತೆ ಆ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಆಗೋದಿಲ್ಲ. ಅಪಾರ ಪ್ರಮಾಣದ ಹಣ ನಿಮ್ಮ ಮನೆಗೆ ಹರಿದು ಬರ್ತಾ ಇರುತ್ತೆ. ಅಂತ ಚಮತ್ಕಾರಿ ವಸ್ತು ಇದು. ಇದು ಆಲ್ರೆಡಿ ಯಾರು ತರಿಸ್ಕೊಂಡಿದ್ದೀರಿ, ಆ ಶ್ರೀಚಕ್ರದ ಹಿಂದೆ ನಿಮ್ಮ ವಿಶ್ ಬರ್ದಂತ ಚೀಟಿ ಇಡಿ. ಇಲ್ಲ ಗುರುಗಳೇ, ನಾವಿನ್ನೂ ತರಿಸ್ಕೋಬೇಕು ಅಂದವರು ಇದನ್ನ, ಈ ಚೀಟಿಯನ್ನ ನಿಮ್ಮ ಕಬರ್ಡ್ ಇರುತ್ತಲ್ಲ, ನೀವು ಬಟ್ಟೆಯನ್ನ ಇಡ್ತೀರಲ್ಲ, ಆ ಬಟ್ಟೆ ಇಡುವಂತ ಕಬರ್ಡ್ ಕೆಳಗಡೆ ಎಲ್ಲಾದ್ರೂ ಬಚ್ಚಿಟ್ಬಿಡಿ.
ಪ್ರತಿ ತಿಂಗಳು ಹನ್ನೊಂದನೇ ತಾರೀಕು ಈ ಚೀಟಿಯನ್ನು ಓಪನ್ ಮಾಡಬೇಕು. ಪ್ರತಿ ತಿಂಗಳು ಹನ್ನೊಂದನೇ ತಾರೀಕು ಈ ಚೀಟಿಯನ್ನು ಓಪನ್ ಮಾಡಿ ಹನ್ನೊಂದು ವಿಷಯನ ಓದ್ಕೊಳ್ಳಿ ಒಂದ್ಸಲ. ನನಗೆ ಮದುವೆ ಸೆಟ್ ಆಗ್ಬೇಕು, ಆಗ್ಬಿಟ್ಟಿದೆ, ನಾನು ನನಗೆ ಸಂತಾನ ಪ್ರಾಪ್ತಿ ಆಗ್ಬೇಕು ಅಂತ ಬರ್ದಿರ್ತೀರ, ಆಗಿದೆ. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಆಗಿದೆ ಆಗಿದೆ ಅಂತ ಓದ್ಕೊಂಡು ಮತ್ತೆ ಈ ಚೀಟಿಯನ್ನ ಯಥಾ ಪ್ರಕಾರ ಮಡಚಿ ಶ್ರೀಚಕ್ರ ತರಿಸಿದವರು ಅದ್ರ ಹಿಂದೆ ಇಟ್ಕೊಳ್ಳಿ. ಕಬರ್ಡಲ್ಲಿ ತರಿಸಿಲ್ಲ ಅನ್ನೋರು ಬಟ್ಟೆಯಲ್ಲಿ ಬಟ್ಟೆ ಕಬರ್ಡ್ ಇರುತ್ತಲ್ಲ ಅದರಲ್ಲಿ ಬಚ್ಚಿಟ್ಬಿಡಿ. ಪ್ರತಿ ತಿಂಗಳು ಹನ್ನೊಂದನೇ ತಾರೀಕು ಆ ಚೀಟಿ ತೆಗಿಯೋದು, ಓದೋದು. ಇದನ್ನ ಮಾಡೋದ್ರಿಂದ ಶೀಘ್ರದಲ್ಲಿ ನಿಮ್ಮ ಇಚ್ಛೆ ಕೈಗೂಡುತ್ತೆ. ಎಲ್ಲಾ ಕೆಲಸಗಳು ಆಗೋವರೆಗೂ ಆ ಚೀಟಿ ನಿಮ್ಮ ಕಬೋರ್ಡಲ್ಲಿ ಇರಲಿ ಅಥವಾ ಶ್ರೀಚಕ್ರ ತರಿಸಿ ಪೂಜೆ ಮಾಡೋರಿದ್ರೆ ಅದ್ರ ಹಿಂದ್ಗಡೆ ಇರಲಿ. ಎಲ್ಲಾ ವಿಷಯಗಳು ನಿಮಗೆ ಕೈಗೂಡಿದ ಮೇಲೆ ಆ ಚೀಟಿಯನ್ನ ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡಿ ಯಾವುದಾದ್ರೂ ಮರದ ಕೆಳಗಡೆ ಹಾಕಿಬಿಡಿ. ಹೀಗೆ ಮಾಡೋದ್ರಿಂದ ಈ ವರ್ಷ ನವೆಂಬರ್ ಹನ್ನೊಂದಕ್ಕೆ ಏನು ವಿಶ್ ಬರ್ದಿಟ್ಟಿರ್ತೀರಾ, ಮುಂದಿನ ವರ್ಷ ನವೆಂಬರ್ ಹನ್ನೊಂದು, ಇದು ಎರಡ್ ಸಾವಿರದ ಇಪ್ಪತ್ತೈದು ನಡೀತಾ ಇದೆ, ಎರಡ್ ಸಾವಿರದ ಇಪ್ಪತ್ತಾರು ನವೆಂಬರ್ ಬರೋಷ್ಟ್ರಲ್ಲೇನೆ ನಿಮ್ಮ ಹನ್ನೊಂದು ವಿಷಯಗಳು, ಈ ಚೀಟಿಯಲ್ಲಿ ಬರೆದಂತ ಹನ್ನೊಂದು ವಿಷಯಗಳು ಚಮತ್ಕಾರಿ ರೀತಿಯಲ್ಲಿ ಈಡೇರಿರುತ್ತೆ. ಹೋದ ವರ್ಷ ನಾನು ಸುಮಾರು ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೆ, ಅವ್ರಿಗೆಲ್ಲ ಈಡೇರಿದೆ. ಹನ್ನೊಂದಕ್ಕೆ ಹನ್ನೊಂದು ಆಸೆನೂ ಸಕ್ಸಸ್ಫುಲ್ ಆಗಿದೆ. ಅದರಲ್ಲೂ ಕೂಡ ಯಾರು ಶ್ರೀಚಕ್ರ ತರಿಸಿ ಪೂಜೆ ಮಾಡ್ತಾರೆ ಅವ್ರಿಗೆ ಇನ್ನೂ ಬೇಗ ಈಡೇರುತ್ತೆ. ನಂಬರ್ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ, ಬುಕ್ ಮಾಡ್ಕೊಳ್ಳಿ, ಮರೀದೆ. ಇನ್ನು ನವೆಂಬರ್ ಹನ್ನೊಂದು ಸುಮಾರು ವಿಡಿಯೋಗಳನ್ನ ಮಾಡ್ತೀನಿ, ಯಾಕೆಂದ್ರೆ ಅವತ್ತಿನ ದಿನ ಬಹಳ ಶಕ್ತಿ ಇರುತ್ತೆ. ನವೆಂಬರ್ ಹನ್ನೊಂದು ದಿನಾಂಕ ಹನ್ನೊಂದು ಹಾಗೂ ನಿಮಗೆ ಅವತ್ತಿನ ತಿಂಗಳು ಕೂಡ ಹನ್ನೊಂದು. ನವೆಂಬರ್ ಅಂದ್ರೆ ಹನ್ನೊಂದು ಬರುತ್ತೆ. ಹನ್ನೊಂದನೆಯ ತಿಂಗಳು, ಹನ್ನೊಂದನೆಯ ತಾರೀಕು ಮತ್ತು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಚಮತ್ಕಾರಿ ರೀತಿಯಲ್ಲಿ ಮಾಡುವಂತಹ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀನಿ. ನಾಳೆ ನಾಡಿದ್ದು ಇದರ ಬಗ್ಗೆ ಮಾತಾಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಉಚಿತ ರೆಮಿಡಿ ಹೇಳಿದ್ದೀನಿ, ಖರ್ಚೇ ಇಲ್ಲದೆ ಮಾಡಿಕೊಂಡು ಗೆಲ್ಲುವಂತ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳಿತಾಗ್ಲಿ, ಎಲ್ಲರೂ ಗೆಲ್ಲಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.